Audio Jungle.
Breaking news, Tej Prabhu breaking news. Prabhu ನ್ಯೂಸ್ಗೆ ಸ್ವಾಗತ. ಬದುಕು ಹಾಗೂ ಬದುಕಕ್ಕೆ ಬಿಡು. ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024 ಅಧಿಕೃತ ಸ್ವತಂತ್ರ ಅಭ್ಯರ್ಥಿಯಾದ ಶ್ರೇಣಿಕ್ ಅಣ್ಣಾಸಾಹೇಬ್ ಜಂಗಟೆ ವಿಜಯದ ಗುರುತು ಬ್ಯಾಟ್ಸ್ಮನ್. ಈ ಬ್ಯಾಟ್ಸ್ಮನ್ಗೆ ತಮ್ಮ ಅಮೂಲ್ಯವಾದ ಮತ ಕೊಟ್ಟು ಅಭಿವೃದ್ಧಿಯ ಕೆಲಸಕ್ಕೆ ಸಹಕರಿಸಬೇಕೆಂದು ಅವರು ಜನರ ಬಳಿ ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಇಂದು ಸಂಕೇಶ್ವರ ಪಟ್ಟಣದಲ್ಲಿ ಬಂದು ಜನರ ಬಳಿ ಮನೆ ಮನೆಗೆ ತೆರಳಿ ಈ ಮತಯಾಚನೆ ಮಾಡಿದರು. ಅದಲ್ಲದೆ ತಮ್ಮ ಸಹಾಯ ಸಹಕಾರದೊಂದಿಗೆ ತಮ್ಮ ಮತ ನಮ್ಮ ಮೇಲೆ ಆಶೀರ್ವಾದದೊಂದಿಗೆ ಇರಲಿ ಅಂತ ಅವರು ಮನವಿ ಮಾಡಿಕೊಂಡರು. TEJ PRABHU NEWS, Sankeshwar.
Lok Sabha ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದ ಶ್ರೇಣಿಕ್ ಅಣ್ಣಾಸಾಹೇಬ್ ಜಂಗಟೆ ಆದ ನಾನು, ನನ್ನ ಗುರುತು ಬ್ಯಾಟ್ಸ್ಮನ್ ಅಂತ ಇದೆ. ಸೀರಿಯಲ್ ನಂಬರು 17. ಈ ನಂಬರ್ಗೆ ವೋಟ್ ಮಾಡಿ ಹಾಗೆ ನಮ್ಮ ಕ್ಷೇತ್ರದ ಬದಲಾವಣೆಗೆ ಅವಕಾಶ ಕಲ್ಪಿಸಿಕೊಡ್ಬೇಕಂತ ಎಲ್ಲ ಮತದಾರರ ಬಾಂಧವರಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಇನ್ನೂ ಮಟ್ಟ ನೋಡಿ ಕಾಂಗ್ರೆಸ್ ಹಾಗೂ BJPಯ ಯಾವುದೇ ರೀತಿಯ ಕಾರ್ಯಗಳನ್ನು ನೋಡಿ ನಿಮಗೆ ತೃಪ್ತಿ ಆಗಿಲ್ಲ ಅಂತ ತಿಳ್ಕೊಂಡು ನನ್ನಂಥ ವ್ಯಕ್ತಿಗಳು ನಿಮ್ಮ ಪ್ರೋತ್ಸಾಹದಿಂದ BJP ಹಾಗೂ ಕಾಂಗ್ರೆಸ್ಗೆ ಪರ್ಯಾಯ ರೂಪವಾಗಿ ಬೆಳೆಯಬೇಕಂತ ಆಶೆಯಿಂದ ನಾವು ಸ್ಪರ್ಧೆಯನ್ನು ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ 17 ನಂಬರ್, ಸೀರಿಯಲ್ ನಂಬರ್ 17 ಬ್ಯಾಟ್ಸ್ಮನ್ ಚಿಹ್ನೆ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ ನಿಮ್ಮ ಸಹಕಾರ ಕೊಡಬೇಕಂತ ವಿನಂತಿ ಪೂರ್ವಕ ಕೇಳ್ಕೊಳ್ಳೋದೇನೆಂದರೆ, ಮಷಿನಲ್ಲಿ 17 ನಂಬರ್, ಸೀರಿಯಲ್ ನಂಬರ್ 17 ಇದೆ. ನನ್ನ ಚಿಹ್ನೆ ಬ್ಯಾಟ್ಸ್ಮನ್ ಇದೆ. ಅದರ ಮುಂದಿನ ಬಟನವನ್ನು ಒತ್ತಿ ಮತದಾನವನ್ನು ಯಶಸ್ವಿಯಾಗಿ ಮಾಡಬೇಕಂತ ಕೇಳ್ತೀನಿ.